ರಾತ್ರಿ ಅನ್ನ ಉಳಿದಿದ್ರೆ ಈ ರೀತಿ ಮಾಡಿ. ಯಾವ ರೀತಿ ಅಕ್ಕಿ ರೊಟ್ಟಿ ಮಾಡೋದು ಈಸಿಯಾಗಿ ಮನೇಲಿ ಅಂತ ತಿಳಿಸ್ಕೊಡ್ತೀನಿ. ಅಕ್ಕಿ ಹಿಟ್ಟನ್ನ ಈ ರೀತಿ ಜರಡಿ ಮಾಡಿ ಇಟ್ಕೋಬೇಕು. ಅದಕ್ಕೆ ಒಂದು ಟೀ ಸ್ಪೂನ್ ಆಗೋಷ್ಟು ಪುಡಿ ಉಪ್ಪನ್ನ ಮಿಕ್ಸ್ ಮಾಡ್ಕೋಬೇಕು. ಮತ್ತು ರುಬ್ಬಿರುವಂಥ ಅನ್ನನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ. ಇದಕ್ಕೆ ನೀರು ಹಾಕುವಂಥ ಅವಶ್ಯಕತೆ ಇಲ್ಲ, ನೀರು ಹಾಕಿ ರುಬ್ಬಿರೋದ್ರಿಂದ ನಾನಿಲ್ಲಿ ತಣ್ಣೀರನ್ನೇ ಉಪಯೋಗಿಸ್ತಾ ಇದ್ದೀನಿ. ನಾವು ಎಷ್ಟು ಚೆನ್ನಾಗಿ ಹಿಟ್ಟನ್ನು ನಾದಿಸ್ತೀವೋ ಅಷ್ಟು ಮೃದುವಾಗಿ ನೀಟಾಗಿ ಶೇಪಲ್ಲಿ ಬರುತ್ತೆ. ಈ ರೀತಿ ಉಂಡೆಗಳನ್ನಾಗಿ ಮಾಡಿ ನೀಟಾಗಿ ಇದನ್ನು ತಿರುಗಿಸಿ ಕೆಳಗಡೆ ಅಕ್ಕಿ ಹಿಟ್ಟು ಹಾಕಿ ಈ ರೀತಿ ಲಟ್ಟಿಸ್ಕೊಬೇಕು. ನೀಟಾಗಿ ವೆಡ್ಜಸ್ ಎಲ್ಲನೂ ಕಟ್ಟಾಗ್ದಾಗೆ ಯಾವ ರೀತಿ ನೀಟಾಗಿ ಲಟ್ಟಿಸ್ಕೋತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ನಾವು ಈ ರೀತಿ ಮಾಡೋದ್ರಿಂದ ಒಲೆಯಲ್ಲಿ ಮಾಡಿದಷ್ಟು ರುಚಿಯಾಗಿ ಬರುತ್ತೆ. ಮತ್ತು ಒಂದು ಬಟ್ಲಲ್ಲಿ ತಣ್ಣೀರು ಇಟ್ಕೊಂಡು ತಣ್ಣೀರಲ್ಲಿ ಅದ್ದಿ ಈ ರೀತಿ ಮೇಲೆ ಪ್ರೆಸ್ ಮಾಡೋದ್ರಿಂದ ರೊಟ್ಟಿ ಕೀಳೋದಿಲ್ಲ. ಗ್ಯಾಸ್ ಆನ್ ಮಾಡಿಕೊಂಡು ತವಾ ಬಿಸಿಗಿಟ್ಟು ಇದು ಕೆಳಗಿರುವಂಥದ್ದನ್ನ ಮೇಲೆ ಹಾಕಿ ರೊಟ್ಟಿನ ಬೇಯಲಿಕ್ಕೆ ಬಿಡಿ. ಮತ್ತು ಒಂದು ಬಟ್ಲಲ್ಲಿ ತಣ್ಣೀರನ್ನ ಇಟ್ಕೊಂಡು ಅದ್ರ ಮೇಲೆ ಬಟ್ಟೆ ಹಾಕಿ ನೀರಲ್ಲಿ ಅದ್ದಿ ಈ ರೀತಿ ಮೇಲೆ ಸವರೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಅದನ್ನು ತಿರುಗಿಸಿ ರೊಟ್ಟಿನ ಹಾಕಿ ಇದು ಈ ರೀತಿಯಾಗಿ ಬರುತ್ತೆ. ಇದು ಒಲೆಲೇ ಮಾಡಿದಂಥ ರುಚಿ ಕೂಡ ನಮಗೆ ಸಿಗುತ್ತೆ. ಒಲೆಲಿ ಯಾವ ರೀತಿ ತಿರುಗಿಸಿ ಬೇಯಿಸ್ತೀವೋ ಆ ರೀತಿ ಗ್ಯಾಸಲ್ಲೂ ಬೇಯಿಸ್ಕೊಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.